Hi friends, good morning, welcome to my channel Sangeetha Devagiri Sadhana beauty parlour. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತಾ ನಾನು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಂದು ದಿನನಿತ್ಯದ ಎಲ್ಲ ಕೆಲಸನೂ ಮುಗೀತು. ಇವತ್ತು ಸ್ನಾನ ಪೂಜೆ ಕೂಡ ಆಯಿತು. ನಾನಿವತ್ತು ತಿಂಡಿಗೆ ಇಡ್ಲಿ ಮಾಡಿದ್ದೀನಿ. ನಾನು ಯಾವ ಥರ ಇಡ್ಲಿ ಮಾಡ್ತೇನೆ ಅಂತೇಳಿ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಎಲ್ಲಿ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆಯವರೆಗೂ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಹಾಗೆ ಸಪೋರ್ಟ್ ಮಾಡಿ. ಬರ್ರಿ, ಇವಾಗ ನಾನು ಯಾವ ಥರ ಇಡ್ಲಿ ಮಾಡ್ತೇನೆ ಅಂತೇಳಿ ತೋರಿಸ್ತೇನೆ ನಿಮಗೆ. ನೋಡಿ, ನಾನು ರೇಷನ್ ಅಕ್ಕಿನ ಬಳಸಿ ಇಡ್ಲಿ ಮಾಡ್ತೀನಿ. ಈ ಕಪ್ಪಿಂದ ನಾನು ಮೂರು ಗ್ಲಾಸ್ ಅಕ್ಕಿನ ತೊಗೊಂಡಿದ್ದೀನಿ. ನೋಡಿರಿ, ಅಕ್ಕಿನ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಟೀ ಕಪ್ಪಿಂದ ಮುಕ್ಕಾಲು ಗ್ಲಾಸ್ನಷ್ಟು ಉದ್ದಿನಬೇಳೆನ ಹಾಕ್ಕೊಂಡು ಹಾಕೋ ಹಾಕೋತಾ ಇದ್ದೇನೆ ನೋಡಿರಿ. ನೋಡಿರಿ, ರೇಷನ್ ಅಕ್ಕಿಯಿಂದ ಇಡ್ಲಿ ಮಾಡ್ತಾನೆ ನಾನು, ರವೆ ಇಡ್ಲಿ ಮಾಡಲ್ಲ. ತುಂಬ ಟೇಸ್ಟ್ ಅನ್ನಿಸ್ತವೆ. ಇವನ್ನ ನಾನು ನೀಟಾಗಿ ಎರಡು ಸರಿ ತೊಳೆದು ನೋಡಿರಿ ಈ ಥರ ನೀರು ಹಾಕಿ ಇಟ್ಟಿದ್ದೀನಿ ನೆನೆಯಲಿಕ್ಕೆ. ಇದನ್ನು ಐದರಿಂದ ಆರು ತಾಸು ನೆನೆಸ್ಬೇಕು ಅಕ್ಕಿನ. ನೋಡಿರಿ, ಈ ಥರ ನೀಟಾಗಿ ನೆನೆ ಹಾಕ್ಬೇಕು, ಕ್ಲೀನಾಗಿ ತೊಳೆದು ನೆನೆ ಹಾಕಬೇಕು. ಅಕ್ಕಿ ಕೂಡ ನೆಂದಿದಾವೆ ನೋಡಿರಿ ಇವಾಗ. ನೋಡಿರಿ, ಈ ಥರ ಅಕ್ಕಿ ನೆಂದವು. ಇವಾಗ ನಾನು ಯಾವ ಥರ ಮಿಕ್ಸಿ ಮಾಡ್ಬೇಕಂತೇಳಿ ತೋರಿಸ್ತೀನಿ. ಮಿಕ್ಸಿ ಮಾಡಲಿಕ್ಕೆ ಏನು ಹಾಕ್ಬೇಕಂತೇಳಿ ನಾನು ಇವಾಗ ತೋರಿಸ್ತೀನಿ. ಮತ್ತೊಂದು ಸಲ ಕ್ಲೀನಾಗಿ ನಾನು ತೊಳ್ಕೊಂಡಿದ್ದೀನಿ. ಇವಾಗ ಮಿಕ್ಸಿ ಮಾಡ್ಲಿಕ್ಕೆ ನಾನು ಅನ್ನ ಹಾಕ್ಕೋತಾ ಇದ್ದೀನಿ. ಅನ್ನ ಬೆಳಗ್ಗೆನೇ ರೇಷನ್ ಅಕ್ಕಿ ಅನ್ನ ಮಾಡಿ ಇಟ್ಕೊಂಡಿದ್ದೆ ನಾನು. ಅನ್ನ ಬಿಸಿ ಬಿಸಿದು ಹಾಕಬಾರ್ದು, ಆರಿರ್ಬೇಕು, ಪೂರ್ತಿ ತಣ್ಣಗಾಗಿರ್ಬೇಕು ಅನ್ನ. ಅದನ್ನು ಅನ್ನ ಹಾಕ್ಕೋತಾ ಇದ್ದೇನೆ ನಾನು. ನಾನು ಎರಡು ಮೂರು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೆ ಅಲ್ವಾ, ಒಂದು ಟೀ ಗ್ಲಾಸಲ್ಲಿ ನಾನು ಎರಡು ಗ್ಲಾಸ್ ಅನ್ನ ಮಾಡ್ಕೊಂಡಿದ್ದೆ. ಎರಡು ಗ್ಲಾಸ್ ಅನ್ನ ಮಾಡಿಕೊಂಡು ಇಟ್ಟಿದ್ದೆ, ಅದು ತಣ್ಣಗಾಗಿದೆ. ಇದನ್ನು ಇವಾಗ ಹಾಕ್ತಾಯಿದ್ದೇನೆ ನಾನು ಇಷ್ಟೇ. ಇದನ್ನು ಇವಾಗ ನೀಟಾಗಿ ನಾವು ಮಿಕ್ಸಿ ಮಾಡ್ಕೋಬೇಕು. ನೋಡಿರಿ, ಮಿಕ್ಸಿ ಜಾರಿಗೆ ಹಾಕಿ ನಾನು ಇದನ್ನು ಅನ್ನ ಅಕ್ಕಿ ಉದ್ದಿನಬೇಳೆ ಮಿಕ್ಸ್ ಮಾಡಿ ಮಿಕ್ಸಿ ಮಾಡ್ಕೋತಾ ಇದ್ದೇನೆ ನೋಡಿರಿ.
ನೋಡಿರಿ, ಮಿಕ್ಸಿ ಮಾಡಿರೋ ಹಿಟ್ಟು ಈ ಥರ ರೆಡಿ ಆಗೈತಿ. ಇದಕ್ಕೆ ನಾನು ರುಚಿ ಸೋಡಾ ಹಾಕ್ತಾಯಿದ್ದೇನೆ. ಫಸ್ಟಿಗೆ ಸೋಡಾ ಹಾಕಿದ್ದೀನಿ ನೋಡಿರಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನು ರಾತ್ರಿನೇ ಹಾಕಿಡ್ತೀನಿ. ಕೈಯಾಡಲ್ಲ ನಾನು ರಾತ್ರಿ ಉಪ್ಪು ಸೋಡಾ ಹಾಕಿ ಮಧ್ಯದಲ್ಲಿ ಹಾಕಿ ಇಟ್ಬಿಡ್ತೀನಿ. ಬೆಳಗ್ಗೆ ಎದ್ದು ಈ ಥರ ರೆಡಿ ಆಗೈತೆ ನೋಡಿರಿ ಇಡ್ಲಿ ಹಿಟ್ಟು. ಹೌದಾ, ಈ ಥರ ಉಬ್ಬಿ ಬಂದೈತೆ ಹಿಟ್ಟು, ಎಷ್ಟು ಚೆನ್ನಾಗಿ ಉಬ್ಬಿ ಬಂದೈತೆ ನೋಡಿರಿ. ಈ ಥರ ರೆಡಿ ಆಗೈತಿ. ಇದನ್ನು ಇವಾಗ ನಾನು ಉಪ್ಪು ಮತ್ತು ಸೋಡಾ ಹಾಕಿದ್ನಲ್ಲ ರಾತ್ರಿ ಮಧ್ಯದಲ್ಲಿ, ಇವಾಗ ನಾನು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊತೇನೆ. ಈ ಹಿಟ್ಟನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಬರ್ರಿ ಇವಾಗ ಯಾವ ಥರ ಇಡ್ಲಿ ಮಾಡೋದು ಅಂತೇಳಿ ತೋರಿಸ್ತಾನೆ ನೋಡಿರಿ. ಇಡ್ಲಿ ಪಾತ್ರೆನ ನೀರು ಹಾಕಿ ಈ ಥರ ಬಿಸಿ ಆಗಲಿಕ್ಕೆ ಇಟ್ಟಿದ್ದೆ ನಾನು ನೀರು. ನೀರು ಸ್ವಲ್ಪ ಬಿಸಿ ಆಗಬೇಕು. ಇವಾಗ ಇಡ್ಲಿದು ಎಣ್ಣೆ ಹಾಕಿ ಇಡ್ಲಿ ಹಾಕೋ ತೋರಿಸ್ತಾನೆ ನೋಡಿರಿ. ಸೊ ಸ್ವಲ್ಪ ಎಣ್ಣೆ ಹಾಕಿ ಪ್ಲೇಟಿಗೆಲ್ಲ ಸ್ಪ್ರೆಡ್ ಮಾಡಬೇಕು. ಈ ಥರ ನೋಡಿರಿ, ಎಣ್ಣೆ ಹಾಕಿ ನೀಟಾಗಿ ಪ್ಲೇಟಿಗೆಲ್ಲ ಸ್ಪ್ರೆಡ್ ಮಾಡಬೇಕು. ತುಂಬ ಟೇಸ್ಟ್ ಅನ್ನಿಸ್ತಾವೆ ಇಡ್ಲಿ, ರೇಷನ್ ಅಕ್ಕಿ ಇಡ್ಲಿ. ರವೆ ಇಡ್ಲಿ ನಾನು ಯಾವಾಗಲೂ ಮಾಡಲ್ಲ, ಅಕ್ಕಿ ಇಡ್ಲಿನ ಮಾಡಿರ್ತೀನಿ. ಆದರೆ ಮೆಜರ್ಮೆಂಟ್ ಕರೆಕ್ಟಾಗಿ ಹಾಕ್ಕೊಳ್ರಿ. ಅನ್ನನ ತೀರಾ ಜಾಸ್ತಿನೂ ಹಾಕ್ಬಾರ್ದು, ತೀರಾ ಕಡಿಮೆನೂ ಹಾಕ್ಬಾರ್ದು. ತುಂಬ ಚೆನ್ನಾಗಿ ಆಗ್ತಾವೆ ಇಡ್ಲಿ ನೋಡಿರಿ. ಈ ಥರ ಹಾಕ್ಕೊತಾ ಇದ್ದೀನಿ ನಾನು. ಎರಡು ಗ್ಲಾಸ್ ಅಕ್ಕಿಗೆ ಮುಕ್ಕಾಲು ಗ್ಲಾ ಮುಕ್ಕಾಲು ಗ್ಲಾಸ್ ಟೀ ಗ್ಲಾಸ್ನಷ್ಟು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಹಾಗೆ ಟೀ ಗ್ಲಾಸಲ್ಲಿ ಎರಡು ಗ್ಲಾಸ್ ಅಕ್ಕಿನ ಅನ್ನ ಮಾಡಿಟ್ಕೊಂಡಿದ್ದೀನಿ ನಾನು. ಅದನ್ನು ಹಾಕಿದ್ದೀನಿ ನೋಡಿರಿ ಇಡ್ಲಿ ಮಾಡಲಿಕ್ಕೆ. ಇವಾಗ ನೋಡಿರಿ, ನೀಟಾಗಿ ಈ ಥರ ಎಲ್ಲ ಎಲ್ಲದಕ್ಕೂ ಹಾಕ್ಬೇಕು ಇಡ್ಲಿ ಹಿಟ್ಟನ್ನು. ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಅನ್ನಿಸ್ತವೆ ಇಡ್ಲಿ ನೋಡಿರಿ. ಎಲ್ಲದಕ್ಕೂ ಈ ಥರ ಹಾಕ್ಕೊಂಡಿದ್ದೀನಿ ನಾನು. ಇವಾಗ ಇದನ್ನು ನಾನು ಇಡ್ಲಿ ನೀರು ಬಿಸಿ ಮಾಡೋಕೆ ಇಟ್ಟಿದ್ವಲ್ವ ಇಡ್ಲಿ ಪಾತ್ರೆಯಲ್ಲಿ, ಅದನ್ನು ಇದನ್ನು ಇಡೋದು ಇವಾಗ. ಹಾಗೆ ಎಲ್ಲ ಪಾತ್ರೆಗೂ ನಾ ಎಲ್ಲ ಇಡ್ಲಿ ಮೂರು ಪ್ಲೇಟ್ ಇದ್ದಾವೆ, ಮೂರು ಪ್ಲೇಟಿಗೆ ನಾನು ಇದೇ ಥರ ಹಾಕ್ಕೊಂಡು ಕ್ಲೋಸ್ ಮಾಡ್ತಾಯಿದ್ದೀನಿ. ದೊಡ್ಡದಿದೆ ನಮ್ಮದು ಇಡ್ಲಿ ಇಡ್ಲಿ ಪಾತ್ರೆ, ಒಂದೇ ಸರಿಗೆ ಇಪ್ಪತ್ತ್ಮೂರು ಇಡ್ಲಿ ಬೇಯ್ತವು. ಆ ಕಡೆ ನೋಡಿರಿ ಸಾರು ಮಾಡೋಕ್ಕೂ ಇಟ್ಟೆ ನಾನು, ಇಡ್ಲಿಗೆ ಸಾಂಬಾರು ಮಾಡಲಿಕ್ಕೂ ಇಟ್ಟಿದ್ದೀನಿ ನೋಡಿರಿ. ಇಡ್ಲಿ ಬೆಂದತ್ತಿಲ್ಲ ಅಂತ ನೋಡ್ತಾಯಿದ್ದಾನೆ ಇವಾಗ ನೋಡಿರಿ. ಈ ಥರ ಕೈಯಿಂದ ಮುಟ್ಟಿ ನೋಡಬೇಕು, ಅದು ಅಂಟ್ಕೊಂಡಿಲ್ಲ ಅಂತಂದರೆ ಇಡ್ಲಿ ಬೆಂದಿದೆ ಅಂತ ಹೇಳಿ. ನೋಡಿರಿ ಇಡ್ಲಿ ಇವಾಗ ಬೆಂದಿದೆ, ಎಷ್ಟು ಚೆನ್ನಾಗಿ ಬೆಂದತ್ತೆ ನೋಡಿರಿ. ಇವಾಗ ನಾ ಇವನ್ನ ತೆಗಿತಾ ಇದ್ದೀನಿ ನೋಡಿರಿ. ಇಡ್ಲಿ ಎಷ್ಟು ಚೆನ್ನಾಗಿ ಬೆಂದವು. ಇವನ್ನ ತೆಗೆದು ಇಡ್ತಾ ಇದ್ದಾನೆ ನಾನು, ಒಂದೊಂದೇ ಒಂದೊಂದೇ ತೆಗೆದು ಇಡ್ತಾ ಇದ್ದೀನಿ. ತುಂಬ ಟೇಸ್ಟ್ ಆಗ್ತವೆ ಇಡ್ಲಿ ನೋಡಿರಿ. ಇವಾಗ ನಾನು ಒಂದು ಗ್ಲಾಸಲ್ಲಿ ನೀರು ಹಾಕಿಟ್ಕೊಂಡಿದ್ದೀನಿ. ನೀರನ್ನ ಒಂದು ಸ್ಪೂನೇ ಎತ್ತಿ ಈ ಥರ ಇಡ್ಲಿನ ತೆಗಿಬೇಕು ನೋಡಿರಿ. ನಾನು ಈ ಥರ ತೆಗಿತದನೆ ಎಲ್ಲ ಇಡ್ಲಿ ನೋಡಿರಿ, ಎಷ್ಟು ಈಸಿಯಾಗಿ ಬರ್ತದವು. ಸ್ವಲ್ಪ ನಾನು ಅಂಟ್ಕೊಂಡಿಲ್ಲ ಇಡ್ಲಿ, ತುಂಬ ಚೆನ್ನಾಗಿ ಬರ್ತದವೆ ನೋಡಿರಿ. ಅಂದರೆ ಮೆಜರ್ಮೆಂಟ್ ಕರೆಕ್ಟಾಗಿ ಹಾಕ್ಕೋಬೇಕು. ಅಕ್ಕಿನ ಆಗಿರಲಿ, ಅನ್ನ ಅನ್ನ ಹಾಕ್ಕೊಳ್ಳೋದಾಗಿರ್ಬೋದು, ಕರೆಕ್ಟಾಗಿ ಮೆಜರ್ಮೆಂಟ್ ಹಾಕ್ಕೊಂಡ್ರೆ ಈ ಥರ ಇಡ್ಲಿ ಒಟ್ಟು ಅಂಟ್ಕೊಳ್ಳಲ್ಲ, ಮೆತ್ತ ಮೆತ್ತಗೆ ಸ್ಮೂತಾಗಿ ತುಂಬ ಚೆನ್ನಾಗಿ ಬರ್ತವೆ ಇಡ್ಲಿ ನೋಡಿರಿ. ಈ ಥರ ಎಷ್ಟು ಚೆನ್ನಾಗಾಗ್ಯಾವ ಇಡ್ಲಿ.
ಆರೋಗ್ಯಕ್ಕೂ ಒಳ್ಳೇದಲ್ವ ಎಣ್ಣೆ ಅಂಶ ತಿನ್ನೋಕ್ಕಿಂತ ಈ ಟಿಫನ್ಗೆ ಇಡ್ಲಿ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿ. ಇದ್ರ ಜೊತೆ ಕಾಂಬಿನೇಷನ್ ಕೆಂಪು ಚಟ್ನಿ ಮಾಡಿರ್ತೀನಿ, ಹಾಗೆ ಕೊಬ್ಬರಿ ಚಟ್ನಿನೂ ಮಾಡಿರ್ತೀನಿ. ತುಂಬ ಟೇಸ್ಟ್ ಅನ್ನಿಸ್ತಾವೆ ನೋಡಿರಿ. ಯಾವ ಥರ ಇಡ್ಲಿ ಎಷ್ಟು ಚೆನ್ನಾಗಿ ರೆಡಿ ಆಗ್ಯಾವ ನೋಡಿರಿ ಇಡ್ಲಿ. ನೀವು ಒಂದು ಸಲ ಟ್ರೈ ಮಾಡಿರಿ, ತುಂಬ ಟೇಸ್ಟ್ ಅನ್ನಿಸ್ತಾವೆ. ರೇಷನ್ ಅಕ್ಕಿಂದ ಇಡ್ಲಿ ಮಾಡಿದ್ರೆ ತುಂಬ ರುಚಿ ಆಗ್ತಾವೆ ನೋಡಿರಿ. ಎಷ್ಟು ಚೆನ್ನಾಗಿ ಇಡ್ಲಿ ರೆಡಿ ಆಗ್ಯಾವು. ಹಾಗೆ ನಾನು ಇದಕ್ಕೆ ಇವತ್ತು ಸಾಂಬಾರು ಮಾಡಿದ್ದೀನಿ, ಬೇಳೆ ಸಾಂಬಾರು ಮಾಡಿದ್ದೀನಿ. ಇದಕ್ಕೆ ಹೆಸರು ಬೇಳೆ ಸಾಂಬಾರು ರಸಮ್ ಥರ ಮಾಡಿದ್ದೀನಿ ನಾನು ಇಡ್ಲಿಗೆ. ಹಾಗೆ ನೋಡಿರಿ ಕೊಬ್ಬರಿ ಚಟ್ನಿ ಕೂಡ ಮಾಡಿದ್ದೀನಿ. ಕೊಬ್ಬರಿ ಚಟ್ನಿಗೆ ನಾನು ಸ್ವಲ್ಪ ಶೇಂಗಾ ಕಾಳು ಹುರಿದು ಹಾಕಿ ಮಾಡಿದ್ದೀನಿ. ಶೇಂಗಾ ಚ ಶೇಂಗಾ ಚಟ್ನಿ ಥರ ಆಗುತ್ತೆ. ಇಡ್ಲಿಗೆ ನಾನು ಈ ಥರ ಮಾಡ್ತೇನೆ ಕೊಬ್ಬರಿ ಚಟ್ನಿನ. ತುಂಬ ಟೇಸ್ಟ್ ಅನ್ನಿಸ್ತಾವೆ ನೋಡಿರಿ ಇಡ್ಲಿ. ನೋಡಿರಿ ಎಷ್ಟು ಚೆನ್ನಾಗಿ ರೆಡಿ ಆಗ್ಯಾವು. ನೀವು ಒಂದು ಸಲ ಟ್ರೈ ಮಾಡಿರಿ, ಮಸ್ತ್ ಆಕ್ಕವು ಇಡ್ಲಿ. ನೋಡಿರಿ ಎಷ್ಟು ಸ್ಪಾಂಜಿಯಾಗಿ ಸ್ಮೂತಾಗಿ ಎಷ್ಟು ಚೆನ್ನಾಗಿ ಆಗ್ಯಾವ ನೋಡಿರಿ ಇಡ್ಲಿ. ಹಾಗೆ ಇಡ್ಲಿ ಹಿಟ್ಟನ್ನು ನಾವು ಭಾಳ ಸಣ್ಣಗೆ ಮಿಕ್ಸಿ ಮಾಡ್ಕೋಬಾರ್ದು, ಸ್ವಲ್ಪ ತರಿ ತರಿ ರವೆ ರವೆ ಇರೋ ಥರ ಮಿಕ್ಸಿ ಮಾಡ್ಕೋಬೇಕು. ಈ ಥರ ಸ್ಪಾಂಜಿಗೆ ಆಗ್ತವೆ ಇಡ್ಲಿ. ನೋಡಿರಿ ಎಷ್ಟು ಚೆನ್ನಾಗಾಗ್ಯಾವ ಇಡ್ಲಿ. ನೀವು ಒಂದು ಸಲ ಈ ಥರ ಟ್ರೈ ಮಾಡಿರಿ. ಹಾಗೆ ಈ ಇಡ್ಲಿ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಕಮೆಂಟ್ ಮಾಡಿ, ಹಾಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. Bye friends, thank you.